ಮದುವೆ ಊಟ ಉಂಡುಂಡು ಹೊಟ್ಟೆ ಒಂದ್ ನಮೂನಿ ಬೆಂಕಿ ಹತ್ತಿದಂಗ ಆಗ್ಬಿಟ್ಟ. ನಮ್ಮ ಭಟ್ರು ಸಿದ್ದಪ್ಪಗ ನೀವು ಕಾಂಟ್ರಾಕ್ಟ್ ಕೊಡ್ತೀರಿ, ಆತ ಕೇಳಿದ ತಂದು ಕೊಟ್ಟು ಬಿಡ್ತೀರಿ ನೋಡಿ, ಅದ ಸಮಸ್ಯೆ. ಆಕಿ ಹುಡ್ರು ಕರೆಸಿ ಹಾಕಿ ಸುರು ಹಾಕಿ ಬಿಡ್ತಾನ ಎಲ್ಲದನ್ನ. ಹೊಟ್ಟೆಂಗ ಬಗ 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 ಹುರಿಯಾಕತ್ತು ಬಿಟ್ಟೈತಿ. ಕುಂತ್ರ ಕುಂದ್ರಕ್ಕಾಗವಲ್ದು, ನಿಂತ್ರ ನಿಂದ್ರಕ್ಕಾಗವಲ್ದು. ಏನು ಮಾಡಿದ್ರೆ ಇದು ಹೊಟ್ಟಿ ಒಟ್ಟು ಉರಿ ಕಮ್ಮಿ ಆಗಿದ್ದಿತ್ತು? ಒಂದೊಂದು ಅರ್ಥ ಆಗೋಲ್ದಲ್ಲ, ಏನು ಮಾಡೋಣಂತೀರಿ? ಆ ಐಸ್ ತಿಂದ್ರೆ ಒಟ್ಟು ಹೊಟ್ಟೆ ತಣ್ಣಗಾಗ್ಬೋದು ಅನಿಸ್ತದೆ. ಆದ್ರ ಐಸ್ ಐಸ್ ಅನ್ನೋದೊಂದ ಕೇಳ್ತೈತಿ, ಅವನು ಮಾರ ನನ್ನ ಮಗ ಕಾಣವಲ್ಲದ ಐಸ್. ಹಾ. ಲೇ ತಮ್ಮ, ಆಗಲಿದ್ದ ಹೇಳಕೈತಿ.
ಐಸ್ ಸಲೈಸ್ ಬಲೈಸ್ ಕಪ್ಪೈಸ್. ನೋಡಿದ್ರೆ ಸಾಕು ಕಣ್ ತಂಪಾಗತ್ತೆ, ಬಾಯ್ಲಿಟ್ರೆ ಸಾಕು ಬಾಡಿನೇ ತಂಪಾಗತ್ತೆ. ಬೇರೆ ಕಡೆ ಟ್ರೈ ಮಾಡಬೇಡಿ, ನಾ ಜವಾಬ್ದಾರನಲ್ಲ. ಐಸ್ ಸಲೈಸ್ ಬಲೈಸ್ ಕಪ್ಪೈಸ್.
ಲೇ ತಮ್ಮ, ಆಗಲಿದ್ದ ಕೇಳಕತ್ತೀನಿ, ಬರೀ ಹಾಲೈಸು ಬಾಲೈಸು ಕಪ್ಪು ಐಸು. ಅಲ್ಲಿ ನಿಂತಾಗ ಕಡ್ಡಿ ಐಸು ಹೂವು ಐಸು ಇಲ್ಲ.
10,000 10,000ಕ್ಕೆ ಬಿಡ ಮಗ ಅಲ್ಲ. ಯಜಮಾನ.
ಓಯ್.
ಅವು ನಿಮ್ಮಂತವ್ರಿಗಲ್ಲ.
ಮತ್ತೆ ಯಾರಿಗವು?
ಸಣ್ಣ ಹುಡ್ರಿಗೂ ಯಜಮಾನ, ಮುದುಕಾಗಿದೆ ಹೆಂಗೋ ಸಣ್ಣ ಹುಡ್ರಿಗೆ, ಚಿಕ್ಕ ಮಕ್ಕಳಿಗೆ.
ಏಯ್, ತಲೆಯಾಗ ಒಂದ್ ನಾಲ್ಕು ನೆರಿ ಹೊಡೆದ್ರ ನೋಡಿ ನನ್ನ ಮುದುಕನ ಮಾಡಿದ್ದೆ ಮಗನ.
ಹಂಗಲ್ಲ ಯಜಮಾನ, ಸಿಟ್ಟಿಗೆ ಇರ್ಬೇಡ.
ಹಾ?
ಅವು ಐಸು ಕಟ್ಟಿರ್ತವು, ನಿನಗೆ ಕಡುಬು ತಿನ್ನಕ್ಕಾಗಲ್ಲ ಅಂತ ಅಂದೆ.
ಅಂದ್ರೆ ನಮ್ಮ ಬಾಯಾಗ ಅಲ್ಲ ಅಂತ ಮಾಡಿದ್ದೆ ನೀನು?
ಎಲ್ಲ ಹಳೆ ಮಂದಿಗೆ ಕೆತ್ತ ಕೆತ್ತ ಹೆಣಸ್ ಕೊಟ್ಟಾರ ಅನ್ಕೊಂಡಿದ್ದೆ.
ಲೇ, ಅವ ಹಂಗಲ್ಲ ಲೇ, ನಮ್ಮ ಬಾಯಾಗ ಹಲ್ಲು ಉದಿರಿಲ್ಲ, ಈಗ ಹುಟ್ಟಕೈತೆ ಹಾಲ್.
ಹಾಲಲ್ಲ ಮಗನ, ಅವನ ಹಾಲಲ್ಲ ಲೇ. ಆ ಐಸ್ ಕಡಿಯಕ್ಕಾಗ್ಲದ್ರ ಮಗನ ಚೀಪ್ ಇಲ್ಲ, ತೇದು ತೇದು ನೆಕ್ಕತ್ ಮಗನ. ನನಗೆ ಅವ ಬೇಕು.
ಯಜಮಾನ, ನಮಗೆ ಬೇಕಾಗಿರೋದು ಆಲೈಸು ಬಾಲೈಸು ಕಪ್ಪೈಸು.
ಓಯ್,
ಇಲ್ಲದ್ ಕೇಳಿದ್ರೆ ನಾ ಎಲ್ಲಿದ್ದ ಕೊಡ್ಲಪ್ಪ? ಹೌದಂತಾರಲ್ಲ.
ಅದ ನಮ್ಮ ಅಜ್ಜ ಒಂದು ಮಾತು ಹೇಳ್ತಿದ್ದ.
ಅದನ್ನ ಇದಾವು ಬೇಕಾದ್ರೆ ತಗ, ಇಲ್ಲ ವ್ಯಾಪಾರ ಅಡ್ಡ ಮಾಡಬೇಡ, ದಾರಿ ಬಿಡು.
ನಮ್ಮ ಅಜ್ಜ ಒಂದು ಮಾತು ಹೇಳಿದ್ದ, ನಮಗೆ ಬೇಕಾಗಿದ್ದು ಸಿಕ್ಕಲ್ಲ ಅಂದ್ರ ಸಿಕ್ಕದವ ಬೇಕ್ ಮಾಡ್ಕೋಬೇಕಂತಂದು ಹೇಳಿ. ಇರ್ಲಿ ಕೊಡೋ ತಮ್ಮ, ಅದ್ ಯಾವ್ದ ಅಂದಲ್ಲ ಅದನ್ನ ಕೊಡು. ನೋನು ಹಾಲೈಸಾದ್ರಿ ಏನ್, ಬಾಲ್ ಐಸಾದ್ರಿ ಏನ್, ಕಡ್ಡಿ ಐಸಾದ್ರಿ, ಟೂಬ್ ಐಸಾದ್ರಿ, ಒಟ್ಟು ಹೊಟ್ಟೆ ತಣ್ಣಗಾದ್ರ ಸಾಕು. ಕೊಡಲೇ. ಅಂದಂಗ ನಿಂದು ವ್ಯಾಪಾರ ಹೆಂಗೈತೋ ಮಗನ?
ಅದನ್ನೇನು ಕೇಳ್ತೀವೋ ಯಜಮಾನ? ಅವನವನು ಮಾಡಿದ್ರಿಂತ ವ್ಯಾಪಾರ ಮಾಡಕ್ ನೋಡು. ಏ ಹಾಲು ಅವ್ರದ, ಬಾಲು ಅವ್ರದ, ಸ್ವಲ್ಪ ಸಕ್ಕರೆ ಹಾಕಿ ಗಟ್ಟಿ ಮಾಡಿ ಕೊಟ್ರೆ ಸಾಕು, ಒಂದು ಕೆರಡು ಲಾಭ.
ಅಂದ್ರ ರೂಪಾಯಿ 2 ರೂಪಾಯಿ.
ಹೌದಂತೀನಿ.
ಅದು ಹೆಂಗಲಿ?
ಯಜಮಾನ, ಈಗಿನ ಮಕ್ಕಳಿಗೆ ಆಲೈಸು ಬಾಲೈಸು ಕಪ್ಪೈಸು ಅಂದ್ರೆ ಪಂಚ ಪ್ರಾಣ. ಯಾಕಂದ್ರೆ ಅವನು ಹಾಲ್ನಾಗ ಮಾಡಿರ್ತಾರೆ. ಹೊತ್ತಲ್ವ 20, 30, 50 ಅಂದ್ರೂ
ಏನಾತಲೇ ಅದು?
ಕಣ್ಣು ಮುಚ್ಕೊಂಡ ತಗೊಂಡು.
ಹೌದಾ? ಕರೆಕ್ಟ್ ಲೇ, ನೀನ್ ಹೇಳೋದು ಕರೆಕ್ಟ್. 100 ರೂಪಾಯಿ ನೋಟ್ ಈ ಕಾಲ್ ಕಸಬರಿ ಆಗೈತಿ. ಸಣ್ಣ ಹುಡ್ರ ಕೈ ಇನ್ನು ಅಡ್ಡಾಡಕ್ ಬರಲ್ಲ, ಅವ್ರ ಕೈಯಾಗ 100 ರೂಪಾಯಿ ನೋಟ್ ಇರ್ತಾವ. 20, 30, 50 ಯಾ ಲೆಕ್ಕ. ಆದ್ರೂ ನಮ್ಮ ಮನ್ಯಾಗ ಒಂದು ನೋನು ಪಿಡುಗಾಯಲಿ ನಮಗೆ ಹುಟ್ಟಿದ ಜೆರಾಕ್ಸ್ ಐತಲೆ, ಅದಕ್ಕೆ ಹಾಲೈಸು ಬಾಲೈಸು ಹಿಡಿಯಂಗಲ್ಲ, ಬರೇ ಕಡ್ಡಿ ಐಸು ಟೂಬ್ ಐಸ ಬೇಕು. ಅವನವನ ಪಿಡುಗಾಯಲಿ ಹಾಕ್ರಿತೈತಂಗ ಟೂಬ್ ಐಸಿ ಬಂತ ಟೂಬ್ ಐಸ್.
ಚಳಿ ಚಳಿ ತಾಳೆನು ಈ ಚಳಿಯ,
ಆಹಾ,
ಆಹಾ, ಗೆಳೆಯನಿ ಬಾರೆಯ ನೀ ಸನಿಯ. ಆಹಾ, ನಡುಗುವ ಮೈಯ ನೋಡಿದೆಯ, ಎಸೆದೆಯ ಆಸೆ ತುಂಬುವೆಯ, ಚಳಿ ಚಳಿ.
ಸೊರೆ ಸೊರೆ ತಾಳರು ಈ ಸೊರೆಯ.
ಆಹಾ ಆಹಾ, ಗೆಳೆಯನಿ ಬರ್ಬೇಡ ನನ್ನ ಸನಿಯ.
ಮುಗಿಸು ಮುಗಿಸು, ಬೆಳತನ ಹಾಡ ಹೇಳ್ಬಿಡು ನಿನ್ನ.
ಯಪ್ಪ
ಓಯ್ ಓಯ್,
ಯಪ್ಪ, I I ಯಪ್ಪ ಯಪ್ಪ, ಐಸ್ ಬಂದೈತಲ್ಲ, ನನಗೊಂದು ಟೂಬ್ ಐಸ್ ಕೊಡ್ಸಿ ಅಪ್ಪ.
ಹ್ಮ್ ಹ್ಮ್
ಐಸ್
ಈ ಕಡೆ ಬಾಯಿ ಅಲ್ಲ, ಈಗಿನ ಹಾಡು ಏನು ಮಗಳಿಗೆ ನೀನು ಚಳಿ ಚಳಿ ಅಂದಿಲ್ಲ, ಮೈಯಾಗ ಜ್ವರ ಬಂದ ಒಂದಿಲ್ಲ, ಮತ್ತೆ ಎದಕ್ಕೆ ಐಸ್ ಕೊಡಿಸ್ಬೇಕು?
ಹೌದು ಹೌದು.
ನಾನು ಕೊಡ್ಸೋದಲ್ಲ ನಡಿ.
ಯಪ್ಪ ಹಂಗ ಅನ್ಬೇಡಪ್ಪ, ನನಗ ಟೂಬ್ ಐಸ್ ಅಂದ್ರೆ ಬಾಳ ಪಂಚ ಪ್ರಾಣಿಯಪ್ಪ.
ಹಾ
ಟೂಬ್ ಐಸ್ ಅಂದ ತಕ್ಷಣ ಚಳಿ ಜ್ವರ ಎಲ್ಲ ಹೊಂಟ ಹೋಯ್ತಪ್ಪ.
ಇವನು ಬಿಡಗ
ಐಸ್ ಐಸ್.
ನನಗ ಐಸ್ ಕೊಡ್ಸಿ ಅಪ್ಪ.
ಹೊಕ್ಕವು, ಕಿತ್ಕೊಂಡು ಹೊಕ್ಕವು. ನಾನು
ಏಯ್, ಏನು ಜುಪ್ಪುಡ್ ಸೆಟ್ ಆಗಿ ಯಜಮಾನ, ಪಾಪ ಕೂಸು ಓ
ತಡಕ ನೀನ್
ಏಯ್, ಅದೇನು ಕೂಸನಕತ್ಯ ಊಸನಕತ್ಯ ನಿಮ್ಮ ನೀನ?
ಹೊಳುತೈತಿ. ಯವ್ವ ನೋ
ಅಲ್ಲವೇ ತಡಕ ಮಗನ, ನಾನು ಕೇಳಿದ್ರ ಟೂ ಬೈಸಿಲ್ಲ ಅಂದಿ, ಈಗ ಹೆಂಗ ಟೂ ಬೈಸ್ ಐತೆಪ್ಪ ನಿಂತಾಗ?
ಏ ಯಜಮಾನ, ಒಂದೈತಿ ಅದು ಬೆಣಿಕೆರೆ ಐತಿ ತುದಿ.
ಹಾ
ಅದನ್ನ ರೊಕ್ಕ ಕೊಟ್ಟು ಇಲ್ಲಿ ಕುಂತಾರ ಯಾರ ತಗೊಳಲ್ಲ ಅಂತ ನನಗೆ ಗೊತ್ತ. ಈ ನಿಮ್ಮ ಮಗಳ ಅದನ್ನ ಬಿಡಲ್ಲ ಅಂತ ಮತ್ತೆ ಗೊತ್ತ. ನೀನಾಗಿ ಹೂ ಅಂದ್ರ ತೆಗೆದು ನಿನ್ನ ಮಗಳ ಕೈಯ ಕೊಡ್ತೇನೆ.
ನೋಡ್ದೇನವ ಮಗಳ, ನಿನಗಾಗಿ ಮಗ ಪ್ಯಾಣಿಕಾರಿದ್ದಿಟ್ಟ. ನೀನು ಕೇಳಿದ್ರ ಮಗ ಕೈಯಾಗಲ್ಲ, ಸೀದಾ ಬಾಯಾಗ ಇಡತ್.
ಹ್ಮ್
ಪ್ಯಾಣಿಕಾರಿ ದಯಸು ತಿನ್ನಬಾರ್ದು, ನಮ್ ಜೀವನದಾಗ ಅಂತವ್ ತಿಂದಿಲ್ಲ, ನಾವ್ ಯಾರಿಗೆ ತಿನ್ಸಿಲ್ಲ.
ಹಾ, ಯಾಕ? ಹಾ
ಬ್ಯಾಡ ನಡಿ.
ಯಪ್ಪ. ಹ್ಮ್.
ಏನ
ಯಪ್ಪ ನಿಮ್ಮವನ ಅದು ತುಂಡಾರ ಆಗ್ಲಿ ತೂತಾರ ಆಗ್ಲಿ, ನಿಮ್ಮವನ ನನಗ ಐಸ್ ಬೇಕಂದ್ರ ಬೇಕ ಆಟ. ಯಪ್ಪ, ನೀ ಏನಾರು ನನಗ ಐಸ್ ಕೊಟ್ಟಿಲ್ಲ ಅಂದ್ರ ನಾನು ಇದಾಗ ಗುಂಡಾಗ ಬಿದ್ದು ಸತ್ತು ಹೋಗ್ತೀನೋ ಯಪ್ಪ.
ಇದ್ರಾಗ ಬಿದ್ರೆ ನಿನ್ ದೇವ್ರನೇ ಸಾಯಲ್ಲ. ನಮ್ಮ ಮನೆ ಮೂರ್ ಅಂತಸ್ತು ಐತೆ, ಅಲ್ಲಿದ್ದ ಕೆಳಕ್ ಹಾರಿಬಿಡು, ಸತ್ ಹೋಗಿ ಅವನವನ.
ನೀನೇನು ತಂದಿನೋ ಏನ ಹಂದಿನೋ ನಿಮ್ಮವನ?
ಅಲ್ಲ
ಅವ್ರ ಏಕ್ ಬಾರ್ ಬೋಲ್ ಬಾ.
ಈಗ ನೀನು ಸತ್ತೋಗಿ ನಂದ ಕೂಡ ನನಗೆ ಒಂದ್ ನಮೂನಿ ಈಚಿಗ್ದಂಗ ಏನ್ ಮಾಡ್ಬೇಕು?
ಏನಪ್ಪ ಈಚಿಕಂದಾಗ ಆಗತ್ತ?
ಕುತಿಗ ಏ
ಹಂಗ ಡ್ಯಾಶ್ ಬಿಟ್ಟು ಮಾತಾಡ್ಬೇಡ ನಿಮ್ಮವ್ರ. ಇವು ಸರಿ ಇಲ್ಲ, ಇವು ಏನ್ ಬೇಕಾವ ತುಂಬ್ಕೊಂಡ್ಬಿಡ್ತಾವ ಇವು.
ನಮ್ಮೂರ್ ಜನ ಜಾಣ್ರದ ಅರ್ಥಕೈತಿ, ಹೇಳ ಅವಶ್ಯಕತೆ ಇಲ್ಲ. ಅವನವನು ಅದನ್ನ ನಿಮ್ಮ ಅವ್ವ ಅನ್ನೋದು ಐತಲ್ಲ, ಇನ್ನೊಂದ್ ನಾಲ್ಕ ಪುದು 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 ಹೊರಕ್ ಹೋಗಿರ್ಲಿಲ್ಲ. ಇದನ್ನ ಒಂದ ಹೋಗದು ಒಂದ ಗೊನಿ ಒಂದ ತಿನಿ ಅನ್ನಂಗ ಮಾಡಿ ಇಟ್ಟೋಗೈತೆ.
ನೀ ಎಲ್ಲ ಬಿಟ್ಟ ನಮ್ಮವನ್ನ.
ಐಸಾಲ ಐಸ.
ಹೋಗ್ಲಿ ಬಿಡು. ಲೇ ತಮ್ಮ, ಅದ್ಯಾದ ಪೆಣಿಕೇರಿದ್ದೈತೆ ಅಂದೆಲ್ಲ, ಫಸ್ಟ್ ನನಗೆ ಕೊಡು ಮಗನ, ನಾನು ಚೀಪ್ ಹಾಕಿ ಕೊಡು.
ದಯಮಾಡಿ ವಿಷಾದಿಸುತ್ತೇವೆ, ಪೆಣಿಕೆರಿದ ಐಸನ್ನ ಪುರುಷರಿಗೆ ನೀಡುವ ಹಾಗಿಲ್ಲ.
ಏ ಮಗಳ, ಈ ಗಡಿಗೆ ಅಂತ ಮಕ ಇಲ್ಲಿ ನೋಡ್ರಂಗ ಐತ್ ನೋಡಿದೆ ಅವತ್ತು.
ಹೌದು ಯಪ್ಪ, ಈ ಪೀಸ್ನ ಎಲ್ಲೋ ನೋಡ್ದಂಗೈತಲ್ಲ.
ಇಡೀ ಜಗತ್ತಿನಾಗ ಇಡೀ ಜಗತ್ತಿನಾಗ ಈ ಪೀಸ್ ಬಿಟ್ರೆ ಮತ್ತೊಂದು ಪೀಸ್ ಇದೇ ತರ ಇಲ್ಲ, ಇರಕ್ ಚಾನ್ಸೇ ಇಲ್ಲ.
ನೋಡ ನೋಡ.
ಅದ ಮತ್ತೆ ಪೆಣಿಕ್ಯಾರಿದ್ದ ಟೂ ಬೈಸಿದ ಒಂದ ಇರೋದು.
ನೋವೇ. ನನ್ನ ಮೇಲೆ ಆಣೆ ಇಟ್ಟ.
ಯಪ್ಪ, ಇವ ನಮ್ಮ ಮಾವ ಕಲ್ಲೇಶ್ ಮಾಮ ಹೌದಲ್ಲೇನ? ಏಯ್, ಏನ್ ಮಾಡಿತ ನಿನಗ?
ಇದೇನಲೇ ಇದು?
ಭಕ್ತಾದಿಗಳೇ, ನಾನು ದೇವಮಾನವ, ನೀವು ತಪ್ಪು ತಿಳಿದುಕೊಂಡಿದ್ದೀರಾ.
ಲೇ ತಮ್ಮ, ಒಂದು ಕೆಲಸ ಮಾಡಲೆ, ನೀನು ರೊಕ್ಕಕ್ಕೆ ನಮ್ಮೂರಾಗ ಐಸ್ ಮಾರಬಾಡ,
ವರ ಬೇಕಂದ್ರೆ ಕೇಳ್ರಿ.
ಮತ್ತೆ
ಬಾಟ್ಲಿಗೆ ಮಾರಿಬಿಡು.
ಸೇಲ್ ಆಗ್ಬಿಡ್ತಾವ
ನಮ್ಮೂರಾಗ ರೊಕ್ಕಕ್ಕಿಂತ ಹೆಚ್ಚು ಬಾಟ್ಲಿಗೆ ಉದ್ದಾರ ಹಾಕಿದಿಲೇ, ಉದ್ದಾರ ಹಾಕಿ ರೊಕ್ಕಕ್ಕೆ ಮಾರಿದ್ರೆ ಏನ್ ಬರ್ತೈತಿ? ಬಾಟ್ಲಿಗರ ಮಾರತ್ತಾಗ.
ಅಂದ್ರೆ ಇಲ್ಲಿ ಪಿವೋಟ್ ಜಾಸ್ತಿ ಇದಾರ ಅಂದಂಗಾತು.
ಪ್ಯೂರ್ಟ್
ಎಲ್ಲ ಅವರ ನೋಡಿ ಕುಂತಿರೋದಿಲ್ಲ ಮತ್ತೆ.
ಏ ಸೋಮವಾರ ನಮ್ಮ ಅಣ್ಣನ ಕುಂತಾನ ಮುಂದೆ ಹೊಡ್ದಾನ ಈಗ. ನಿಮ್ಮವನ್ ಏನ್ ಮಾತಾಡ್ತಿದ್ದಿ?
ಯಾರವ?
ನಮ್ಮ ಅಪ್ಪ ಕುಂತಾನ.
ಲೇ, ನಿಮ್ಮ ಹತ್ರ ಮಾತಾಡಿಕ್ಕಿಂತ ನಿಂದ್ರಾಕ ನನಗೆ ಟೈಮ್ ಇಲ್ಲ.
ಮಾವನವರೇ, ಮಾವನವರೇ,
ಗೊತ್ತೈತಿ.
ಮೊದ್ಲು ನನಗೆ ಅದ್ಯಾವ್ದೋ ಇನ್ನೊಂದು ಐಸ್ ಕೊಟ್ಟಿದ್ದಿಲ್ಲ ಲೇ, ಈಗ ಬಾಲ್ ಐಸ್, ಇನ್ನೊಂದು ಕಪ್ ಐಸ್ ಅಂದಲ್ಲ, ಅದನ್ನೊಂದು ಕೊಟ್ಟು ಬಿಡು, ತಿಂದ್ಕಂತ ಹೋಗ್ಬಿಡ್ತನದ ಹಾಳಾಗಿ.
ಹಾ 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 ಯಜಮಾನ್ರೇ, ನೀವು ಬಹಳ ವಯಸ್ಸು ಗಳಿಸಿದ್ದೀರಿ.
ಆ ಹಾ
ಒಂದೊಂದು ಈಡಾಗಲ್ಲ.
ಏನು
ಬಾಕ್ಸ ಕೊಡ್ತೀನಿ, ತಗೊಂಡು ಹೋಗ್ಬಿಡು, ತಿನ್ಕಂತ ಸೋರ್ಸಿ ಅಂತ ಕುತ್ಕೊಂಡ್ಬಿಡುವಂತೆ.
ಕೊಡು ಮಗನ ಕೊಡು, ಅದನ್ನ ನೋಡಿ ತಿಂದು ಮೂಗುನಿಗದ್ದ ನೆಲ ಕಿಳಿ ಮಠ ಎಗಲ್ಸ್. ನೀವು ಒಟ್ಟು ಹಂಗ ಮಸ್ತರ ಸ್ವಲ್ಪ ಗದ್ಲ ಮಾಡು, ಗಡ ಕಡೆ ಬರ್ಲಿ ಅವ್ರು.
ಬಣ್ಣದ ಬಾಕ್ಸ್ ಎತ್ಕೊಂಬಂದೇನೆ. ಅಯ್ಯೋ ಮಾವ, ಎಂತ ಚಂದ ಕಾಣಕತ್ತಿಯಲ್ಲೋ ನಿಮ್ಮೂರ.
ಇದು ಪೀಸ್ ಹಂಗ ನೀನ್ ಯಾವ್ದನ ಡ್ರೆಸ್ ಹಾಕ್ತಿ, ಹೆವಿ ಸೈಕ ಕಾಣಿಸ್ತದ ನೋಡು.
ಮಾಮ ಈ ಕಡೆ ಚೂಡು
ಏ ಚುಡ್ತೀನಿ ಚಪ್.
ನಿಂದ್ರತ್ತಾಗ. ಅಲ್ಲ ಮಾವ, ಗುರ್ತಾ ಸಿಕ್ಕಿಲ್ಲಲ್ಲ ಅಂತೀನಿ.
ಹೃದಯ ಹೃದಯ ಟಚ್ ಆಗ್ಬಿಟ್ರ ಗುರ್ತು ಸಿಗದೇನು, ಅಲೆ ಎಳ್ದು ಬಿಡ್ತೈತಿ ಏಸ್ಕ ಅಂತಂಗ ಕಳ್ಳು ಎಳಿತೈತು ನಿಮ್ಮ ಅವನ.
ಏನ್ ಹೇಳ್ತತಿ ಹಂಗಂದೇನ? ಹೋಗ್ಲಿ ಬಿಡು ಮಾವ, ನಮ್ಮಪ್ಪ ಅಂತೂ ಹೋದ ಐಸ್ ತಕೊಂಡ, ಇನ್ಯಾಕ ತಡ ಮಾಡ್ತಿ?
ಆಚ ಸುರ, I am ready.
Time is over.
ಇಲ್ಲಿ ಬರ್ತಾಳ ನೋಡ ಐಸಲ ಬಿಟ್ಟ, ಇಲ್ಲಿ ಬರ್ತಾಳ ನೋಡ ಐಸಲ ಬಿಟ್ಟ,
ಮಗ ಏನ ಪೋಸ ಯಾರು ಮಡಿಕ್ಯಾಡಪ್ಪ? ಅಲ್ಲ, ನನಗ ಗಿಟಿ ಗಿಟಿ ಅನ್ನಕತ್ತಿಲ್ಲ ನೀನು. ಅಮಿತಾಬ್ ಬಚ್ಚನ್ ಐಟತನ್ ಬೇಡ ನೀ.